ಹಾಯ್ ಹಲೋ ಎಲ್ಲ ಹೆಂಗದಿರಿ? ಮೊನ್ನೆ ಒಂದು ಟೇಲರ್ ಸಿಕ್ಕೊಂಡ್ ವಿಡಿಯೋ ಹಾಕಿದ್ದೆ. ಆ ವಿಡಿಯೋದಾಗ ಎಲ್ಲಾರು ಕಮೆಂಟ್ ಮಾಡತ್ತಿದ್ರಿ, ಹಣ ಹುಟ್ಟು ಅಯ್ಯಾಡತೈತಿ, ಸಪೋರ್ಟ್ ಕೊಡ್ಸರತ್ತ. ಅದು ಪ್ರಾಬ್ಲಮ್ ಏನಂದ್ರ ಇಲ್ಲಿ ನೋಡ್ರಿ, ಇದು ಒಂದ್ ನಟ್ ಕಟ್ ಆಗೈತಿ. ಮತ್ತ ಇದು ಶೋರೂಮ್ಲಿಂದ ಎರಡು ಕಡೆ ಎಷ್ಟು ಗ್ಯಾಪ್ ಇರ್ತೈತಿ, ಅದು ಅದು ಗ್ಯಾಪ್ ಇದ್ದಿದ್ದಕ್ಕೆ ಹುಡ್ ಇಷ್ಟು ಅಡ್ಯಾಡತ್ತಿದ್ದು. ಇವತ್ತಿದೇ ಸರಿ ಮಾಡೋದು. ಇವತ್ತು ಟ್ರ್ಯಾಕ್ಟರ್ ತಗೊಂಡ್ ಸೀದಾ ಗ್ಯಾರೇಜ್ಗೆ ಹೋಗೋಣ. ಅಲ್ಲಿ ಮ್ಯಾಲೆ ಕಟ್ಟಿಗೆ ಚೈನ್ ಕೂಲಿ ಹಾಕಿ ಗುಡ್ಡ ಕಡಾಕ್ ಮಾಡ್ಬಿಡೋದು. ನಮ್ಮ ಹೆಸ್ರೇ ಅವ್ರು ಹೇಳತ್ತಾರೈತಿ. ನಮ್ಮ ಟ್ರ್ಯಾಕ್ಟರ್ ಮೇಲೆ ಮಂಗ್ಯಗಳು ಹತ್ತಾವ್ರಿ ಮ್ಯಾಲೆ. ಈಗ ಅಲ್ಲಿ ಚೈನ್ ಕೂಲಿ ಹಾಕಿ ಗುಡ್ಡಿಗೆ ಎತ್ತಿ ಬಿಡ್ತೇವೆ ಮ್ಯಾಲೆ. ಗುಡ್ಡಿ ಎತ್ತಿ ಗಾಡಿ ಮುಂದೆ ತಗೊಂಡ್ಬಿಡೋದು. ಆಮೇಲೆ ಮಟ್ಗಡೆ ಹುಚ್ಚಿ ಸಪೋರ್ಟ್ ಕೊಡಾಕ ಬರ್ತೈತಿ. ಹಾಯ್ ಮಂಗ್ಯ,
ಬಸ್ ಬೇಕು.
ಇಲ್ಲಿ ನೋಡ್ರಿ ನಮ್ ಗಾಡಿ ಹೆಂಗ್ ಕಾಣ್ಸಾಕತೈತಿ. ಈಗ ಒಂದ್ ಚಲೋ ಕಾಣ್ಸಾಕತೈತಿ.
ಕ್ಯಾರಿಯರ್ ಬೇಡ, ಕ್ಯಾರಿಯರ್ ಅಂದ್ರೆ ಎಟ್ಟ ಬರುತ್ತೆ. ಸ್ಟೇಟಸ್ ಇಟ್ಟನ ಫೋಟೋ ಹೊಡೆದು.
ಎಟ್ರಿ
ಇನ್ನೊಂದ್ ಎರಡು ಗಾಡಿ ಅಲ್ಲಿ ಗಾಡಿ ಆದಾಗ ಕಾಕು.
ಗಾಡಿ ಅಂದ್ರು ರೆಡಿ ಆಗತೈತಿ. ಇದ್ರದ್ದು ಒಂದು ಬೋಲ್ಟ್ ಕಟ್ ಆಗಿತ್ತು ಇಲ್ಲಿ, ಅದಕ್ಕೆ ಇದು ಕುಚ್ಚು ಎರಡು ಬ್ಯಾಟ್ರಿ ಸೈಲೆನ್ಸರ್ನು ಪೂರಾ ಕರ್ರಗಾಗೈತಿ. ಇದಕ್ಕೆ ಈಗ ನಿನ್ನೆ ರಾತ್ರಿ ಅಂತೂ ಲೇಟ್ ಆತ, ಕರೆಂಟ್ ಹೋಗೋಣ ನಾವು ಮನೆಗೆ ಹೋಗಿದ್ದೆವು. ನೋಡೋಣ ಏನೇನು ಮಾಡ್ಯಾರ ಇವ್ರು. ಮೇಸ್ತ್ರಿ ಅಂತೂ ಊಟ ಮಾಡತ್ತಾರ. ಇದೊಂದು ತಿಕ್ಕ್ಯಾರ ಅರ್ಧ ಅದ್ನು ಇದಕ್ಕೂ ಹೋಲ್ ಹಿಡ್ಕೊಂಡಾರ. ಇದೊಂದು ಫಿಟ್ ಮಾಡ್ಯಾರ, ಏನ ಟೈಟ್ ಮಾಡಿಲ್ಲ ಅದನ್ನು. ಮಟಗಡ ಅಂತೂ ಎರಡು ಕೂತಾವ. ಸೈಲೆನ್ಸರ್ನು ಪೂರಾ ಪಳ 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 ಮಾಡಿಬಿಟ್ಟು ಅದಕ್ಕೆ. ತಗೋ ಅಣ್ಣ ಊಟ ಇರೋ ನೀವು.
ಹೌದಾ ಅಣ್ಣ?
ಹಾಂ ಚಲೋ ಮಾಡ್ರಿ
ಅಣ್ಣ ಕಾಲ ಐತಿ, ಕಾಲ್ ತೆಗಿತೀರ?
ಮಾಡ್ರಿ.
ಏ ಪುಣ್ಯಕ.
ಪೂರಾ ಔಟ್ ಅದು ಕೂತ ಗಾಡಿದು ಅಷ್ಟೇನ ಅಳಾಡತ್ತಿಲ್ಲ ಈಗ. ಸ್ವಲ್ಪ ಮುಂದ್ ವೇಟ್ ಐತಂತ ಅಳಾಡತೈತಿ.
ಬರಬ್ರಿ ಆತ್ ನೋಡಪ್ಪ. ಐವತ್ತೈದು ಒಂದು ಹದಿನೈದು ಅರವತ್ತೈದು ಎಪ್ಪತ್ತು ರೂಪಾಯಿ.